ಕೆಂಚಮ್ಮ, ಕೆಂಚಮ್ಮ, ಏನಾತೆ? ಏನೋ ಬಿದ್ದು ಸೊಂಟ ಮುರ್ಕೊಂಡಿದ್ಯಂತೆ ನೀನು, ಹಾ? ಯಾಕೆ ಕೆಂಚಕಯ್ಯ, ಏನಾತ್ ಕೆಂಚಕಯ್ಯ? ಯಾಕೆ ಹಿಂಗ್ ಮನಿಕೊಂಡಿದ್ಯಾ? ಹಾ, ಅಲ್ಲ, ಎಲ್ಲಿ ಬಿದ್ದಿದ್ದೆ ನೀನು? ಗುಂಡಮ್ಮ, ರಂಗಮ್ಮ, ನಿಮ್ಗೆ ಯಾರು ಹೇಳಿರು ನಾನ್ ಸೊಂಟ ಮುರ್ಕೊಂಡಿದೀನಿ ಅಂತನ? ಏ, ನಮಗ್ ಭಾಗ್ಯಮ್ಮಂಗ ಅನ್ಲಂಪ, ಕೆಂಚಕಯ್ಯ ಬಿದ್ದು ಸೊಂಟ ಮುರ್ಕೊಂಡೈತೆ, ಅದಕ್ಕೆ ಎದ್ದು ಓಡಾಡಕ್ ಆಗ್ತಿಲ್ಲ ಅಂತಾನ. ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬತ್ತಿದ್ದೆ. ರಂಗಮ್ಮ ಬಂದ್ಲು, ಎಲ್ಲಿಗೆ ಅಂತ ಅಂದ್ಲು. ಹಿಂಗ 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 ಆಗೈತಂತೆ, ಅದಕ್ಕೆ ನೋಡಕ್ ಹೋಗ್ತಾ ಇದೀನಿ ಅಂದೆ. ನಾನು ಬತ್ತೀನಿ ಕಣ್ಗುಂಡಜ್ಜಿ ಅಂತ ಹೇಳಿ ಬಂದ್ಲು. ಅಲ್ಲ, ಎಲ್ಲಿ ಬಿದ್ದೆ ನೀನು? ಇಲ್ಲೇ ಮನೆಯಾಗೆ ಕಣೆ ಗುಂಡಮ್ಮ. ನೋಡು ಎಂತ ಪರಿಸ್ಥಿತಿ ಬಂದ್ಬಿಡ್ತು ಅವಳಿಂದನ. ಅವಳಿಂದನ? ಯಾರಿಂದ? ಇನ್ಯಾರು, ಈ ಮನೆಯಾಗ ಐದಾಳಲ್ಲ ಸೊಸೆ ಅನ್ನಿಸ್ಕೊಂಡಿರಾಳು. ನನ್ ಮೇಲೂ ನನ್ನ ಮಗಳ ಮೇಲೂ ಕೆಂಡ ಕಾರ್ತಾಳಲ್ಲ ಲಕ್ಷ್ಮಿ, ಅವಳೇನಿ. ಬಾಳೆಹಣ್ಣು ತಿಂದ್ಬಿಟ್ಟು ಇದು ತಿಪ್ಪೆಕ್ ಹಾಕ್ತಾರೆ, ಇಲ್ಲಾಂದ್ರೆ ಎಲ್ಲನ ಕಸ್ತಾಕೋ ಮುಸ್ರೆಕೋ ಹಾಕ್ತಾರೆ. ಅದ್ ಬಿಟ್ಬಿಟ್ಟು ದಾರೆ ಕೆಸ್ತಾಳೆ ಅವಳೇ. ನಿಜವಾಗ್ಲೂ ಬೇಕು ಬೇಕು ಅಂತ ನಾನು ಬಿದ್ದು ಸೊಂಟ ಮುರ್ಕಂಬ್ಲಿ ನಾನು ನನ್ನ ಮಗಳು ಅಂತ ಹೇಳಿ ಹಾಕಿದ್ಲೋ ಏನ್ ಸುಡ್ಗಾಡೋ ಗೊತ್ತಿಲ್ಲ. ಒಟ್ನಲ್ಲಿ ಅವಳಿಂದ ನಾನು ಸೊಂಟ ಮುರ್ಕೊಂಡು ಹಾಸಿಗೆ ಹಿಡಿಯಂಗಾಗೈತೆ. ಎದ್ದಳಕ್ಕೂ ಆಗ್ತಿಲ್ಲ ನೋಡು. ಲಸ್ಮಕ್ಕ ಬಾಳೆಹಣ್ಣು ಸಿಪ್ಪೆ ತಿಂದು ದಾರ ಕೆಸ್ತಿದ್ಲ, ಅದನ್ನ ತುಳಿದು ಬಿದ್ದಿರೋದ ನೀನು? ಅಯ್ಯೋ ದೇವ್ರೇ, ಅವಳು ಹಂಗೆಲ್ಲ ಮಾಡಾಳಲ್ಲ ಕಣ್ ಕೆಂಚಕಯ್ಯ. ನೀನ್ ಯಾಕೆ ಸುಮ್ ಸುಮ್ನೆ ಪಾಪ ಅವಳ ಮೇಲೆ ಯಾಕೆ ಅನುಮಾನ ಪಡ್ತೀಯ? ಎಲ್ಲೋ ಯಾರ ನೋಡ್ದಲ್ಲಿ ಹಾಕಿರ್ಬೇಕೇನೋ, ಆ ಹುಡುಗ ಬೇರೆ ಐತಲ್ಲ, ಅದೆಲ್ಲ ಹಿಡ್ಕೊಂಬಂದು ಅಲ್ಲಿ ಬಿಸಾಕಿತ್ತೋ ಏನೋ. ಅವಳು ಯಾಕೆ ಬೇಕು ಬೇಕು ಅಂತ ಹಿಂಗ್ ಮಾಡ್ತಾಳೆ ಹೇಳು? ಪಾಪ ಅಂತಾಳ ಮೇಲೆ ಯಾಕೆ ಇಲ್ದೇ ಇರೋದೆಲ್ಲ ಅನುಮಾನ ಪಡ್ತೀಯ ಬಿಡು. ಅಂತಾಳಲ್ಲ ಅವಳು. ಸುಮ್ನಿರೆ ರಂಗಮ್ಮ, ಅವಳಿಗೆ ನಾನು ಗೌರಿನ ಮನೆ ಕರ್ಕೊಂಬಂದ್ ಇಕ್ಕೊಂಡಿರೋದು ಇಷ್ಟ ಇಲ್ಲ. ಅದಕ್ಕೆ ಹಿಂಗೆಲ್ಲ ಮಾಡಿದ್ರೆ ಗೌರಿನ ಮನೆ ಬಿಟ್ಟು ಓಡಿಸ್ಬೋದು ಅಂತ ಹಿಂಗೆಲ್ಲ ಮಾಡ್ತಾ ಇದ್ದಾಳೆ. ನೋಡು, ಮಗಳಿಗೆ ಕಷ್ಟ ಬಂದ್ರೆ ತವ್ರ ಮನೆ ಕರ್ಕೊಂಬರ್ದಲೆ ಇನ್ನೇನ್ ಬೀದಿಗೆ ಬಿಟ್ಟು ಬರಕ್ಕಾಗುತ್ತೇನೆ ಗುಂಡಮ್ಮ? ನೀನೇ ಹೇಳೆ. ನಿನ್ ಮಗಳಿಗೆ ಇಂಥ ಪರಿಸ್ಥಿತಿ ಬಂದಿದ್ರೆ ನೀನೇನ್ ಮಾಡ್ತಿದ್ದೆ? ನಿನ್ ಮಗಳನ್ನ ಕಷ್ಟ ಇದ್ರು ಇರ್ಲಿ ಬೀದಿಗೆ ಬೀಳಾಳ ಅವಳು ಅಂತ ಹೇಳಿ ಸುಮ್ನಿರ್ತಿದ್ದ? ನಮ್ಮ ಮಗಳಿಗೆ ಕಷ್ಟ ಬಂದ್ರೆ ತಾಯಿ ಆದವಳು ನೋಡ್ದೆ ಇನ್ಯಾರು ನೋಡ್ತಾರೆ ಹೇಳು? ಯಾರೇ ಆತು, ತಾಯಿ ಆದವಳು ಮಗಳಿಗೆ ಕಷ್ಟ ನೋಡ್ಕೊಂಡು ಯಾರು ಸುಮ್ಮನಿರೋದಿಲ್ಲ. ನೀನೇ ಅಲ್ಲ, ನಾನಾದ್ರೂ ಆಯ್ತು, ಇನ್ನೊಬ್ರಾದ್ರೂ ಆಯ್ತು, ತಾಯಿ ತಾಯಿನೇನೆ. ಅದನ್ನೊಂದಿಟ ಅವಳಿಗೆ ಹೇಳು ಲಸ್ಮಕ್ಕುಗೆ. ಸ್ವಲ್ಪ ದಿನ ಇರ್ತಾಳೆ ಹೋಗ್ತಾಳೆ ಅಂತಾನೆ. ಅಯ್ಯೋ ಅತ್ತೆ, ಯಾಕತ್ತೆ ನನ್ನ ಮೇಲೆ ಇಷ್ಟೊಂದು ನಿನ್ಗೆ ಅನುಮಾನ? ನಾನಂತೂ ಬಾಳೆಹಣ್ಣು ಸಿಪ್ಪೆ ಎಸ್ತಿಲ್ಲಮ್ಮ. ಯಾರ ಹೆಸರು ಏನೋ, ನೀನ್ ನನ್ನ ಮೇಲೆ ಸುಮ್ ಸುಮ್ನೆ ಇಲ್ದೇ ಇರೋದೆಲ್ಲ ಆರೋಪ ಮಾಡಬೇಡ ಗುಂಡಜ್ಜಿ. ನಾನು ಅಂತವಳೇನು ಗುಂಡಜ್ಜಿ? ನಾನು ಹಂಗೂನು ನೋಡ್ಕೊಂಡೆ ಹೋಗಿದ್ದೆ, ಯಾವ ಬಾಳೆಹಣ್ಣು ಸಿಪ್ಪೆನೂ ಇರ್ಲಿಲ್ಲ. ನಮ್ಮ ಹುಡುಗನು ತಿಂತು, ಅವಂದುನು ನಾನು ಎಸಿತೀನಿ ಅಂದ್ರೆ ನಾನೇ ಎಸಿತೀನಿ ಅಂತ ಹೇಳಿ ಕಿತ್ಕೊಂಡ ಹುಡುಗ ಲೇಕೊಂಡು ಹೋತು ಹೊರಕ್ಕೆ. ಬಿಡು ಎಸಿತಾನೆ ಅಂತ ಸುಮ್ಮನೆ ಅದೇ. ಅವನೇನ ಬಿಟ್ಟಿದ್ನೋ ಏನೋ, ಆದ್ರೆ ನಾನ್ ನೋಡ್ದಂಗೆ ಎಲ್ಲೂ ಬಾಳೆಹಣ್ಣು ಸಿಪ್ಪೆ ಇರ್ಲಿಲ್ಲಪ್ಪ ನಾನು ಅವ್ನ ಎತ್ಕೊಂಡು ಹೋದಾಗ. ಅದ್ ಹೆಂಗ್ ಬಂತು ಅಂತಾನು ಗೊತ್ತಿಲ್ಲ. ಆ ಗೌರಿನೂ ಇವತ್ತೆ ನೋಡಿದ್ರೆ ನಾನೇ ಎಸ್ತಿದೀನಿ ಬೇಕು ಬೇಕು ಅಂತಾನ ಈ ಎಲ್ಲ ತವು ಹೇಳ್ತಾ ಇದಾರೆ.
ಯಾರೋ ಒಬ್ರು ಹಾಕಿವ್ರೆ ಬಿಡೆ ಲಸ್ಮಕ್ಕ, ನೀನಂತೂ ಬೇಕು ಬೇಕು ಅಂತ ಮಾತ್ರ ನೀನೇನು ಯಾರನ್ನು ಬೀಳ್ಲಿ ಸೊಂಟ ಮುರ್ಕಂಬ್ಲಿ ಅಂತ ಬಾಯ್ಸಾಳಲ್ಲ, ನನಗೆ ಗೊತ್ತೇ ಚೆನ್ನಾಗಿ. ಏನ್ ಮಾಡೋಕ್ಕಾಗುತ್ತೆ, ಆಗಿದ್ದಾಗೋಯ್ತು. ಯಾರು ತಂದಾಕ್ತಾರ ಗುಂಡಜ್ಜಿ? ಹಾ, ಇವಳು ನಮ್ಮ ಮನೆಗಿರೋದು, ನಾನು, ಇವರು, ನಮ್ಮ ಅಣ್ಣಯ್ಯ, ನಮ್ಮ ಅಣ್ಣನ ಮಗ ಅಷ್ಟೇನೆ. ಹಾ, ನಮ್ಮಮ್ಮ ಸೊಂಟ ಮುರ್ಕೊಂಡು ಇವತ್ತು ಹಿಂಗ್ ಮೂಲೆಗೆ ಮನೆ ಕಂಡೈತಿ, ಯಾರು ನೋಡ್ತಾರೆ ಹೇಳು? ಹಾ, ಎಣ್ಣೆ ತಿಕ್ಬೇಕು ದಿನ ಎದ್ದಾಗ ಬೈನಾಗನ. ಅಗಿಯರ್ಗಾದ್ರೂ ಹಿಂಗೆ ಕಷ್ಟ ಬರ್ಲಿ ಅಂತೇಳಿ ಹಿಂಗೆಲ್ಲ ಮಾಡಕ್ ಹೋಗ್ಬಾರ್ದು. ಹಾ ಗೌರಿ, ಸುಮ್ನಿರ್ತೀಯಾ? ಹಾ, ಅಲ್ಲ, ನಾನು ನಿನ್ನ ಮೇಲೆ ಹೇಳಿದ್ರೆ ಹೆಂಗಿರುತ್ತೆ? ನೀನೇನೆ ನಾನ್ ಬೀಳ್ಲಿ ಅಂತ ಬಾಳೆಹಣ್ಣು ಸಿಪ್ಪೆ ಹಾಕಿದ್ಯಾ ದಾರೆಗೆ? ಆ ಅದು ನಾನ್ ಬಂದು ಕಾಲಿಕ್ಕ ಬದ್ಲು ನಿಮ್ಮ ಅಮ್ಮನೇ ಬಿದ್ದೈತೆ ಅಂತ ಹೇಳಿ ನಾನು ಹೇಳಿದ್ರೆ ನಿನ್ನ ಮೇಲೆ ಆರೋಪ ಮಾಡಿದ್ರೆ ನೀನ್ ಒಪ್ಕೊಂತೀಯಾ ಹೇಳು? ನಾನ್ ಯಾಕೆ ಹಂಗ್ ಮಾಡೋಣ? ಆ ನಾನೇನು ಅಂತವಳಲ್ಲ, ಇನ್ನೊಬ್ರು ಬೀಳ್ಲಿ ಅಂತ ಹೇಳಿ ಬಾಳೆಹಣ್ಣು ಸಿಪ್ಪೆ ಎಸೆಯೋಳಲ್ಲ. ಅಲ್ಲ, ನಮ್ಮ ಅಮ್ಮನ್ನೇ ನಾನ್ ಬೀಳಿಸ್ತೀನ? ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯ. ಅಮ್ಮನ್ ಬೀಳ್ಸಕ್ಕೆ ಹಾಕಿರಲ್ಲ, ನನ್ ಬೀಳ್ಸಕ್ ನೀನ್ ಹಾಕ್ಬಿಟ್ಟು ನಿಮ್ಮ ಅಮ್ಮ ಬಂದು ಜಾರ್ ಬಿದ್ದಿದ್ರೆ ಆ ಹಿಂಗೂ ಆಗಿರ್ಬೋದಲ್ಲ. ಹಾ, ನಾನೇನಾದ್ರೂ ನಿನ್ನ ಕೇಳಿದ್ನ ನೀನ್ ಹಾಕಿದ್ಯಾ ಅಂತನ? ನೋಡ್ದಲೇನೆ ಸುಮ್ ಸುಮ್ನೆ ಯಾರ ಮೇಲೂ ಆರೋಪ ಮಾಡಕ್ ಹೋಗ್ಬಾರ್ದು. ಹಾ, ಮಾಡೋದೆಲ್ಲ ಮಾಡಿ ಯಾಕೆ ಅವಳನ್ನು ಬೈತೀಯ? ಬಿಡೆ ಬಿಡು, ಅವ್ರವ್ರು ಮಾಡಿರೋ ಕರ್ಮನ ಅವರೇ ಅನುಭವಿಸ್ತಾರೆ. ಹಾ ಬಿಡ್ರಿ, ಅದಕ್ಕೋಸ್ಕರ ನೀವಿಬ್ರು ಯಾಕೆ ಜಗಳ ಮಾಡ್ತೀರಾ? ಬಿಡೆ ಗೌರಮ್ಮ. ಹಾ, ಏನ್ ಮಾತಾಡಿರಿ ಏನು ಪ್ರಯೋಜನ ಇಲ್ಲ, ನಮ್ಮ ಮಾತಿಲ್ಲಿ ಯಾರು ಕೇಳೋರಿಲ್ಲ. ಸ್ಮಕ ಹೋಗ್ಲಿ ಬಿಡು. ಹಾ ಕೆಂಚಕಯ್ಯ ಹುಷಾರಾಗ್ತೀಯ ಬಿಡು. ಯಾರು ಹಾಕಿದ್ರೋ ಏನು, ಈಗ ಯಾರು ನೋಡಿಲ್ಲ ತಾನೆ? ನೋಡಿದ್ದಾರೆ ಆದ್ಮೇಲೆ ಈ ಸುಮ್ ಸುಮ್ನೆ ಆರೋಪ ಮಾಡಕ್ ಹೋಗ್ಬಾರ್ದು. ಹಾ, ಅಲ್ಲ, ನಮ್ಮಮ್ಮಯ್ಯಗೂ ನನಗೂ ಆಗದೆ ಇರೋದು ಈ ಮನೆಗೆ ಅಂದ್ರೆ ಇವ್ರೊಬ್ರೇನೆ, ಅದಕ್ಕೆ ನಮ್ಮಮ್ಮಯ್ಯ ಇವ್ರ ಮೇಲೆ ಅನುಮಾನ ಪಡ್ತೈತೆ ಅಷ್ಟೇನೆ. ಹಾ ಸ್ಮಕ, ನೀನ್ ಮಾತಾಡಕ್ ಹೋಗ್ಬೇಡ, ನಡಿ ಇಲ್ಲಿ ಹೇಳ್ತೀನಿ, ಹೊರಕ್ ನಡಿ. ಎಲ್ಲ ಸ್ಮಕ, ಹೊರಕ್ ನಡೀಲಿ. ಹೊರಕ್ ಕರ್ಕೊಂಡೋಗಿ ಅದೇನ್ ಹೇಳ್ತಾರೋ ಏನೋ ಹೇಳ್ಕೆಂಬ್ಲ ಹೇಳು. ಯಮ್ಮ ಊಟ ಮಾಡ್ತೀಯನಮ್ಮ? ಊಟಕ್ಕೆ ಕೊಡನೆ ಒಂದ್ ಈಟ್ ಇಕ್ಕೆಂಬಾರಮ್ಮ. ಉಣ್ಬೇಕು, ಹೊಟ್ಟಸ್ತೈತಿ. ಸರಿ, ಇಲ್ಲೇ ಮನಿಕೊಂಡಿರು, ತಾಂಬಂದು ಉಣಿಸ್ತೀನಿ. ಯಾಕೆ ಗುಂಡಜ್ಜಿ ಹೊರಕ್ ಕರ್ಕೊಂಬಂದೆ ಏನು? ಏನೂ ಇಲ್ಲ, ನೀನ್ ಹೇಳ್ದಲ್ಲ ನನಗೆ ಯಾಕೋ ಹಂಗೆ ಅನ್ನಿಸ್ತೈತಿ. ನಿಜವಾಗ್ಲೂ ಗೌರಿ ನೀನ್ ಬೀಳ್ಲಿ ಅಂತನ ದಾರೆಗೆ ಸಿಪ್ಪೆ ಎಸ್ಬಿಟ್ ಹಾಕಿದಾಳೆ ಎಲ್ಲನ. ನೀನ್ ಬತ್ತೀಯ ಅನ್ನೋ ಅಷ್ಟರಲ್ಲಿ ಅವ್ರ ಅಮ್ಮ ಬಂದು ಕಾಲಿಕ್ಕಿ ಜಾರ್ ಬಿದ್ದಿದ್ರು ಬಿದ್ದಿರ್ಬೋದು. ನನಗೇನೋ ಆ ಗೌರಿ ಮೇಲೆ ಅನುಮಾನ ಕಣೆ. ನನ್ಗೂನು ಅವಳ ಮೇಲೆ ಅನುಮಾನ ಕಣೆ ಇಲ್ಲ ಸ್ಮಕ. ಒಳಗೆ ಯಾಕೆ ಸುಮ್ಮನೆ ಅವಳ ಎದುರಿಗೆ ಹೇಳೋದು ಅಂತಾನ ಸುಮ್ಮನೆ ಅದೇ. ನೀನ್ ಹೇಳೋದು ನನಗೇನೋ 90% ಅವಳೇ ಅನ್ನಿಸ್ತೈತಿ. ನೀನ್ ಬೀಳ್ಲಿ ಅಂತ ಹಾಕ್ಯಾಳೆ, ಆ ದೇವ್ರು ನಿನ್ ಕಾಪಾಡಿ ಆ ಕೆಂಚಮ್ಮ ಬೀಳಂಗ್ ಮಾಡಿರ್ಬೇಕು ಅಷ್ಟೇನೆ. ಹಿಂಗೆ ಆಗೈತಿ. ಆಗಿದ್ರು ಆಗಿರ್ಬೋದು, ಯಾರು ನೋಡಿಲ್ವಲ್ಲ. ಈಗ ಸುಮ್ ಸುಮ್ನೆನೆ ಅವಳು ಮಾತಾಡ್ದಂಗ್ ನಾನು ಮಾತಾಡಿರೆ ಅರ್ಥ ಇರಲ್ಲ ಅಂತನ ನಾನು ಸುಮ್ಮನೆ ಆಗಿದ್ದೀನಿ. ಅವಳೇನೆ ಇಲ್ದೇ ಇರೋದೆಲ್ಲನ ಹೇಳ್ತಾಳೆ ಗೌರಿ. ನನ್ನ ಮೇಲೆ ಒಂದು ದ್ವೇಷಕ್ಕೆ ಅವ್ರ ಅಮ್ಮಗೆ ಇಲ್ದೇ ಇರೋದೆಲ್ಲನ ಚುಚ್ಚ್ ಕೊಡ್ತಾಳೆ. ಆವತ್ತೆ ನನ್ನ ಮೇಲೆ ಅನುಮಾನ ಪಡುತ್ತೆ.
ಲಸ್ಮಕ್ಕ, ಒಂದು ಉಪಾಯ ಹೇಳ್ತೀನಿ, ಹಂಗ ಮಾಡು. ಬಾಳೆಹಣ್ಣು ಸಿಪ್ಪೆ ಯಾರು ಬಾಗ್ಲಾಗೆ ದಾರೆಗೆ ಎಸ್ತಿರೋರು ಅಂತ ಗೊತ್ತಾಗುತ್ತೆ. ಉಪಾಯನ ಏನೇ ರಂಗಕ್ಕಯ್ಯ ಅದು? ಏನ್ ಹೇಳು, ಮಾಡೋಣ ಅದನ್ನು ನೋಡೋಣ. ಅದ್ಯಾರು ಅಂತ ಗೊತ್ತಾಗೋದಾದ್ರೆ ಗೊತ್ತಾಗ್ಲಿ. ಆ ನಿನ್ನೇನು ಹೇಳೋಣ ಅನ್ಕಂಡೆ, ನೀನು ಅದೇನೋ ಹೇಳ್ತೀಯ. ಹೇಳೆ ರಂಗಮ್ಮ, ಏನದು ಉಪಾಯ? ಹಾ, ನಾನು ಲಸ್ಮಕ್ಕನ ಮಾತಾಡ್ಬೇಡ ಕಣಮ್ಮ, ಏನ್ ಮಾಡಕ್ಕಾಗುತ್ತೆ ಅಂತಾನ ಹೇಳೋಣ ಅಂತ ಹೊರಗೆ ಕರ್ಕೊಂಬಂದೆ. ನೀನೇನು ಬೇರೆ ಉಪಾಯ ಹೇಳ್ತಾ ಇದೀಯ, ಅದ್ ಹೆಂಗೆ ಕಂಡಿಡಿಯೋದು ಹೇಳಿ. ಏನೂ ಇಲ್ಲ, ಒಂದ್ ಸಣ್ಣ ಕೆಲಸ ಮಾಡು. ಇಲ್ಲೇ ಪಕ್ಕದೂರಾಗ ಯಾರಾದ್ರೂ ಪರಿಚಯ ಇರೋರ್ನ ಮಂತ್ರವಾದಿ ಅಂತನ ಕರ್ಕೊಂಬ. ಇಲ್ಲಿ ಯಾರು ನೋಡಿರ್ಬಾರ್ದು, ನಿಮ್ಮ ಅತ್ತೆ, ನಿನ್ನ ನಾದ್ನಿ, ಗೌರಿ, ನಿನ್ ಗಂಡಗೂ ಗೊತ್ತಾಗ್ಬಾರ್ದು. ಅವ್ರನ್ನ ಮಂತ್ರವಾದಿ ತರ ನಾಟಕ ಮಾಡಕ್ ಕೇಳು. ಕರ್ಕೊಂಬಂದು ಅರಳಿ ಎಲೆ ತಗೊಂಡ್ಬಿಡು ಒಂದ್ ನಾಲ್ಕೈದ. ಅದ್ರಾಗೆ ನಿನ್ನ ಹೆಸರು, ಗೌರಿ ಹೆಸರು, ನಿಮ್ಮ ಅತ್ತೆ ಹೆಸರು, ನಿನ್ ಮಗನ ಹೆಸರು, ನಿನ್ ಗಂಡನ ಹೆಸರು, ಎಲ್ಲರ ಹೆಸರು ಬರ್ದು ಮಂತ್ರವಾದಿ ಎಲ್ಲಾರ್ಗು ಮಂತ್ರಿಸಿ ಮನೆ ಸುತ್ತ ಸುತ್ತಾರ್ಸಿ ತಂದು ಮನೆಯಿಂದ ಹೊರಗಿಡ್ರಿ. ಮನೆಯಿಂದ ಹೊರಗಿಡ್ಬೇಕಾ? ಆಮೇಲೆ ಅದರಿಂದ ಹೆಂಗ್ ಗೊತ್ತಾಗುತ್ತೆ? ಲಸ್ಮಕ್ಕ, ಇದು ಹೇಳ್ತಾ ಇರೋದೆಲ್ಲ ನಾಟಕ ಅಷ್ಟೇನೆ, ನಿಜವಾದ ಮಂತ್ರವಾದಿ ಅಲ್ಲ. ಆ ಮಂತ್ರವಾದಿ ಹತ್ರ ಏನ್ ಹೇಳಿಸ್ತೀಯ ಅಂದ್ರೆ, ಈ ಅರಳಿ ಎಲೆ ಮೇಲೆ ಯಾರ್ ಬಾಳೆಹಣ್ಣು ಸಿಪ್ಪೆ ಎಸ್ತಿತ್ತು ದಾರಿಲಿ ಎಸ್ತಿರ್ತಾರೋ ಅವರು ಹೆಸರು ಬರ್ದಿರೋಂಥ ಅರಳಿ ಎಲೆ ಒಣಗೋಗುತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ ಅಂತ ಹೇಳಿ ಹೇಳು, ಹೇಳ್ಸು. ಆ ಮಂತ್ರವಾದಿ ಕೈಲಿ ಹೇಳಿಸ್ಬೇಕು, ನೀನ್ ಹೇಳಕ್ ಹೋಗ್ಬೇಡ, ಆಮೇಲೆ ಗೊತ್ತಾಗ್ಬಿಡುತ್ತೆ, ನಿನ್ ಮೇಲೆ ಅನುಮಾನ ಬರುತ್ತೆ. ಆ ಮಂತ್ರವಾದಿ ಹೇಳ್ಬೇಕು ಹಂಗಂತಾನ. ಆಮೇಲೆ ಅದ್ ನಿಜವಾಗ್ಲೂ ಒಣಗುತ್ತಾ? ಓ, ಒಣಗಲ್ಲ ಕಣ್ಗುಂಡಜ್ಜಿ, ನಾಟಕ ಇದೆಲ್ಲ ಅಷ್ಟೇನೆ. ಅದ್ ನಿಜವಾಗ್ಲೂ ಒಣಗಲ್ಲ. ಅವಾಗ ಗೌರಿ ಏನಾದ್ರೂ ನಿಜವಾಗ್ಲೂ ಬಾಳೆಹಣ್ಣು ಸಿಪ್ಪೆ ಎಸ್ತಿದ್ರೆ ಅವಳು ರಾತ್ರಿ ಹೊತ್ನಾಗ್ಲೇನೆ ಅನುಮಾನ ಬಂದು ನನ್ನ ಹೆಸರು ಬರ್ದಿರೋ ಇದು ಹಳ್ಳಿ ಎಲೆ ಎಲ್ಲಿ ಒಣಗೋಗಿರುತ್ತೋ ಅಂತ ಹೇಳಿ ನೋಡಕ್ಕಾದ್ರೂ ಅವಳಿಗೆ ರಾತ್ರಿ ಎಲ್ಲ ನಿದ್ದೆ ಬರ್ದಲೇನೆ ನೋಡಕ್ಕೆ ಅನುಮಾನ ಪಟ್ಟು ಬಂದೇ ಬರ್ತಾಳೆ. ಅವಾಗ ಅವಳೆ ಅಂತ ನಂಗೆ ಗೊತ್ತಾಗುತ್ತೆ. ಅವಳೇನಾದ್ರೂ ನಿಜವಾಗ್ಲೂ ಬಾಳೆಹಣ್ಣು ಸಿಪ್ಪೆ ಅವಳೆ ಎಸ್ತಿದ್ರೆ ಅವಳಿಗೆ ಮನಸ್ಸನ್ನ ಕಾಡ್ತಿರುತ್ತೆ, ಎಲ್ಲಿ ಒಣಗಿರುತ್ತೋ ನನ್ನ ಹೆಸರು ಬರ್ದಿರೋದು ಅಂತ ಹೇಳಿ. ಅವಾಗ ಅವಳು ಬಂದು ನೋಡ್ತಾಳೆ. ಅವಳೇನಾದ್ರೂ ಎಸ್ತಿದ್ರೆ ಅವಳಿಗೆ ಅನುಮಾನ ಇರುತ್ತೆ, ಬತ್ತಾಳೆ, ಇಲ್ದಿದ್ರೆ ಇಲ್ಲ. ಅವಾಗ ಗೊತ್ತಾಗುತ್ತೆ, ಅವಳು ಬಂದ್ರೆ ಅವಳೇ ನಿಜವಾಗ್ಲೂ ಬಾಳೆಹಣ್ಣು ಸಿಪ್ಪೆ ದಾರಿಗೆ ಎಸ್ತಿರೋದು ಅಂತ ಗೊತ್ತಾಗುತ್ತೆ. ಅವಳೇನಾನ ಬರ್ಲಿಲ್ಲ ಅಂದ್ರೆ ಅವಳಲ್ಲ ಬೇರೆ ಯಾರೋ ಅದೇ ಅಥವಾ ಏನಾನ ನೋಡ್ದಲೆ ಹಾಕಿರ್ತೀರಾ ಅಂತ ಅರ್ಥ ಅಷ್ಟೇನೆ. ನಿನ್ ಮಗನ ಹೆಸರು ಬಂದ್ರೆ ಅವನೇ ಎಸ್ತಿರ್ತಾನೆ ಅಂತ ಅರ್ಥ. ಪಾಪ ಅವನಿಗೇನ್ ಗೊತ್ತಾಗುತ್ತೆ, ಗೊತ್ತಾಗಲ್ವಾ ಅಲ್ವಾ? ಅವಾಗ ಸುಮ್ಮನೆ ಆಗ್ತಾರೆ. ನಿನ್ ಮಗನ ಹೆಸರು ಏನಾನ ಬಂದ್ರೆ. ಓ, ಪರವಾಗಿಲ್ಲ ಕಣೆ ರಂಗಮ್ಮ, ಒಳ್ಳೆ ಉಪಾಯನೇ ಹೇಳಿದ್ಯಾ. ನನಗ್ಯಾಕೋ ಲಸ್ಮಕ್ಕ ಹೇಳ್ದಂಗೆ ಗೌರಿನೇ ಲಸ್ಮಕ್ಕ ಬೀಳ್ಲಿ ಅಂತನ ದಾರೆಗೆನೆ ಬಾಳೆಹಣ್ಣು ಸಿಪ್ಪೆ ಎಸ್ತಿರ್ತಾಳೆ. ನೋಡ್ತಾ ಇರು, ನಿನ್ನ ಈ ಉಪಾಯ ಚೆನ್ನಾಗಿ ಕೆಲಸ ಮಾಡೇ ಮಾಡುತ್ತೆ. ಕಳ್ಳಿ ಸಿಗಾಕಂಡೆ ಸಿಗಾಕಂತಾಳೆ. ಸರಿ ಕಣ್ರಂಗಕ್ಕಯ್ಯ, ನೋಡ ನೀನ್ ಕೊಟ್ಟ ಉಪಾಯ ಹೆಂಗ್ ಕೆಲಸ ಮಾಡುತ್ತೆ ಅಂತ. ಇವತ್ ರಾತ್ರಿನೇ ಆ ಕೆಲಸ ಮಾಡ್ತೀನಿ. ಪಕ್ಕದೂರ್ಗ್ ಹೋಗಿ ಒಬ್ರನ್ನ ಕರ್ಕೊಂಬರ್ತೀನಿ ಮಂತ್ರವಾದಿ ತರನ.
ಅತ್ತೆಗೂ ನಿನ್ ಗೌರಿಗೂ ನಿನ್ ಗಂಡುಗೂ ಯಾರಿಗೂ ಗೊತ್ತಾಗಬಾರ್ದು. ನಿಜವಾದ ಮಂತ್ರವಾದಿನಿ ಅಂತ ಅನ್ನಿಸ್ಬೇಕು ಎಲ್ಲಾರ್ಗು. ಹಂಗ್ ಕರ್ಕೊಂಬ ಹಂಗ. ಹ್ಞೂ, ಸರಿ ಕಣ್ಗುಂಡಜ್ಜಿ. ನಾನಂತೂ ನಿಜವಾಗ್ಲೂ ಆ ಬಾಳೆಹಣ್ಣು ಸಿಪ್ಪೆ ಮಾತ್ರ ದಾರಿಗೆ ಎಸ್ತಿಲ್ಲಪ್ಪ. ಹಾ, ಬೇಕಂದ್ರೆ ಯಾರ ಮೇಲೆ ಪ್ರಮಾಣ ಮಾಡು ಅಂದ್ರೂ ಪ್ರಮಾಣ ಮಾಡ್ತೀನಿ. ಹಾ, ಸರಿ ಕಣೆ ಲಸ್ಮಕ್ಕ, ನಾವಿನ್ ಬರ್ತೀವಿ. ನಾನು ಹೇಳ್ದಂಗೆ ಮಾಡು. ಆ ಗೌರಿ ಏನಾದ್ರೂ ಬಾಳೆಹಣ್ಣು ಸಿಪ್ಪೆ ದಾರಿಗೆ ಎಸ್ತಿದ್ರೆ ಸಿಗಾಕಂತಾಳೆ ಕಳ್ಳಿ. ಹಾ, ರಾತ್ರಿಗೆ ನೀನು ಅಷ್ಟೇನೆ ಅವಳ ಮೇಲೆ ಒಂದು ಕಣ್ಣಿಟ್ಟಿರು, ಮನೆ ಕಮ್ಮಕ್ ಹೋಗ್ಬೇಡ ಹಂಗ. ಹ್ಞೂ, ಸರಿ ಆಯ್ತು. ಸರಿ ಅಮ್ಮ, ನಾವಿನ್ ಬರ್ತೀವಿ. ಹ್ಞೂ, ಸರಿ ಆಯ್ತು ಕಣ್ಗುಂಡಜ್ಜಿ. ಗೌರಿ, ನೋಡೋಣ, ಇವತ್ತು ಗೊತ್ತಾಗುತ್ತೆ ನಿನ್ ಬಂಡವಾಳ ಏನು ಅಂತ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.